ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ, ಸೇರಿರ್ತಕ್ಕಂಥ ಎಲ್ಲ ಸಜ್ಜನ ಕಲಾಭಿಮಾನಿ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಬಂಧುಗಳೇ, ನಾನು ಹೆಚ್ಚು ಮಾತಾಡೋದಿಲ್ಲ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಅಭಿನವ ಕಾಳಿಂಗನವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. patla sathish ಶೆಟ್ಟರನ್ನು ಅವರ ಭಾಗವತಿಕೆಯನ್ನು ಕೇಳಲಿಕ್ಕೆ ಇಷ್ಟು ಜನ ನಾವು ಸೇರಿರ್ತಕ್ಕಂಥದ್ದು ಎನ್ನುವಂಥದ್ದು ಸತ್ಯ ಎನ್ನುವಂಥದ್ದನ್ನು ನಾನು ಅರಿತುಕೊಂಡು, ಹೇಗೆ ನಾನು ಕಾಳಿಂಗನವರ ಹೆಸರು ಹೇಳಿದೆ ಅಂತ ಹೇಳಿದ್ರೆ, ನಮ್ಮ ಜನರೇಷನ್ ಇಂದ ಹಿಂದಿನ ಜನರೇಷನ್ ಯಾರದ್ದಾದ್ರೂ ಒಬ್ಬ ಭಾಗವತರ ಹೆಸರು ನೆನಪಲ್ಲಿದ್ರೆ ಇವತ್ತಿನವರೆಗೆ ಅದು ಕಾಳಿಂಗನವರದ್ದು ಮಾತ್ರ. ಇನ್ನು ಮುಂದೆ ಇನ್ನೊಂದು ಇಪ್ಪತ್ತೈದು ಐವತ್ತು ವರ್ಷದ ಕಾಲ ಒಬ್ಬ ಭಾಗವತರ ಹೆಸರು ನೆನಪಲ್ಲಿ ಉಳಿಯುವುದಿದ್ರೆ ಅದು ನಮ್ಮ ಪಟೇಲ್ patla sathish shetty ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷವನ್ನು ಪಡ್ತೇನೆ. ಪ್ರಾಯಶಃ ಒಂದು yakshagana ಕ್ಕೆ ಒಂದು ಹೊಸ ಕಲ್ಪನೆಯನ್ನು yakshadruva ಫೌಂಡೇಶನ್ ಮೂಲಕ ಕೊಟ್ಟಿರ್ತಕ್ಕಂಥವ್ರು ಸತೀಶ್ ಅಣ್ಣ. ಆ ಹೊಸ ಕಲ್ಪನೆಗೆ ಶಕ್ತಿಯಾಗಿ ಶಶಿಯಾಗಿ ಬೆಳಕನ್ನು ಕೊಟ್ಟವರು ನಮ್ಮ ಶಶಿಯಣ್ಣ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಪ್ರಾಯಶಃ ಸತೀಶಣ್ಣ ನಭೂತೋ ನ ಭವಿಷ್ಯತಿ ಎನ್ನುವಂಥದ್ದಕ್ಕೆ ಇವತ್ತಿನ ಕಾರ್ಯಕ್ರಮವೇ ಇತಿಹಾಸ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಎದ್ದು ನಿಲ್ಲಕ್ಕೆ ಹೇಳೋದಿಲ್ಲ. ಶಶಿಯಣ್ಣನ ಈ ಒಂದು ಕಾರ್ಯಕ್ಕೆ ಜೋರಾದ ಚಪ್ಪಾಳೆ ಮೂಲಕ ನಾವು ಅವರಿಗೆ ಶಕ್ತಿಯನ್ನು ತುಂಬಬೇಕು ಎನ್ನುವಂತ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ಕಲೆ ಮತ್ತು ಕಲಾವಿದ ಮತ್ತು ಕಲೆಗೆ ಪ್ರೋತ್ಸಾಹ ಕೊಡತಕ್ಕಂತ ಆ ಒಂದು ಒಳ್ಳೆ ಮನಸ್ಸು ಪ್ರಾಯಶಃ ಅವರಿಗೆ ಬಂದಿದ್ರೆ ಅವರ ಅಮ್ಮ, ನಮ್ಮೆಲ್ಲರ ಅಮ್ಮನ ಆಶೀರ್ವಾದ, ಆ ಅಮ್ಮನ ಆಶೀರ್ವಾದವೇ ಅವರನ್ನು ಈ ಹಂತಕ್ಕೆ ತಂದು ನಿಲ್ಲಿಸಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರ ಅಮ್ಮನಿಗೂ ಈ ಕಲಾ ಸೇವೆಯನ್ನು ಮಾಡುವ ಈ ಸಂದರ್ಭದಲ್ಲಿ ಇನ್ನಷ್ಟು ಹೆಚ್ಚಿನ ಆರೋಗ್ಯವನ್ನು ಕರುಣಿಸಬೇಕು ಎನ್ನುವಂತ ಪ್ರಾರ್ಥನೆಯನ್ನು ನಾವೆಲ್ಲರೂ ಮಾಡಬೇಕು. ಯಾಕಂತ ಹೇಳಿದ್ರೆ ಶಶಿಯಣ್ಣನ ಈ ವ್ಯಕ್ತಿತ್ವ, ಶಶಿಯಣ್ಣನ ಈ ಶಕ್ತಿ ಇರುವುದೇ ಅಮ್ಮನಿಂದ ಎನ್ನುವಂತ ನೆನಪನ್ನು ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೂ ನಾನು ಬಹಳ ಸಂತೋಷವನ್ನು ಸಹ ಈ ಸಂದರ್ಭದಲ್ಲಿ ಪಡ್ತೇನೆ ಎನ್ನುವಂತ ಮಾತನ್ನು ಹೇಳ್ತಾ, ಪ್ರಾಯಶಃ ಈ ಒಂದು ಕಾರ್ಯಕ್ರಮ belthangady ಯ ಜನತೆ ಹಿಂದೆಂದೂ ನೋಡ್ಲಿಲ್ಲ, ಮುಂದೆ ಶಶಿಯಣ್ಣ ಇದನ್ನು ಇನ್ನಷ್ಟು ವಿಜೃಂಭಣೆಯನ್ನ ಮಾಡ್ತಾರೆ ಎನ್ನುವಂತ ನೆನಪು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ belthangady ಯ ಜನತೆಗೆ yakshagana ವನ್ನು ಈ ರೀತಿಯ ಕಲ್ಪನೆಯನ್ನು ಕೊಡಬಹುದು ಎನ್ನುವಂತ ಚಿಂತನೆಯನ್ನು ಕೊಟ್ಟರು ಶಶಿಯಣ್ಣ, ನಿಮಗೆ ತಾಲೂಕಿನ ಜನತೆ ಪರವಾಗಿ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಪ್ರಾಯಶಃ ಇವತ್ತು Raj B Shetty ಇದ್ದಾರೆ. ರಾಜ್ ಬಿ ಶೆಟ್ರು ಅಂತ ಹೇಳಿದ್ರೆ ನಮ್ಮ ಪ್ರಕಾಶ್ ಅಣ್ಣ ಏನೋ ಹೇಳಿದ್ರು, ಆದ್ರೆ ರಾಜ್ ಬಿ ಶೆಟ್ಟಿ ಅವರ ನಿಜವಾದ ಕಲಾವಿದ ಎಲ್ಲಿದ್ದಾರೆ ಅನ್ನುವಂಥದ್ದನ್ನು ನೀವು ಅರಿಬೇಕಾದ್ರೆ ಅವರ ಯೂಟ್ಯೂಬ್ ಅಲ್ಲಿ ಒಂದ್ಸಲ ಹೋಗಿ ಮಹಿಳಾ ಸಿನಿಮಾವನ್ನು ನೋಡಿ. ಆ ಮಹಿಳಾ ಆ ಮಹಿಳಾ ಸಿನಿಮಾ ಪ್ರಾಯಶಃ ನಾನು ಅತ್ಯಂತ ಚಲನಚಿತ್ರವನ್ನು ಬೆಂಗಳೂರಿಗೆ ಹೋದ್ರೆ ವಾರದಲ್ಲಿ ಒಂದು ಪಿಕ್ಚರ್ ನೋಡ್ತೇನೆ ನಾನು. ಅದು ಯಾವುದೇ ಪಿಕ್ಚರ್ ಆಗ್ಬೋದು, ಅದರಲ್ಲಿ ಸ್ಟಾರ್ ರೇಟಿಂಗ್ ಬೇಕಾಗಿಲ್ಲ ಸಂಯುಕ್ತ ಅವರೇ. ಅದು ಯಾವ್ದು ಇದ್ರಿ ಇರ್ಲಿ ಇಲ್ಲದಿದ್ರೆ ನಾನು ಹೋಗಿ ಪಿಕ್ಚರ್ ನೋಡ್ತೇನೆ. ಆದ್ರೆ ವಾರದಲ್ಲಿ ಒಂದು ಪಿಕ್ಚರ್ ನೋಡ್ಬೇಕಾದ್ರೆ ಒಂದು ಸಲ ಮಹಿಳಾವನ್ನು ನೋಡುವಂತ ಅವಕಾಶ ಸಿಕ್ತು. ನಾನು ಮತ್ತು ನನ್ನ ಸ್ನೇಹಿತರು ಹೋಗಿದ್ದು ನಾವು. ಪ್ರಾಯಶಃ ಒಂದು ಅದ್ಭುತ ಕಲ್ಪನೆಯ ಒಂದು ಚಲನಚಿತ್ರವನ್ನು ಕೊಟ್ಟಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಕಲಾವಿದ ಅಂತ ಹೇಳಿದ್ರು ನಮ್ಮ rajbshetty ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ನನಗೆ ಇವತ್ತು ಖುಷಿ ಇದೆ. ಯಾಕೆ ಅಂತ ಹೇಳಿದ್ರೆ ಇಡೀ ಜಗತ್ತಿನಲ್ಲಿ ಇಡೀ ದೇಶದಲ್ಲಿ ಕಲೆ ಅಂತ ಹೇಳಿದ್ರೆ ಅದು yakshagana ಅಂತ ಹೇಳಿದ್ರು ಅದು ಮಂಗಳೂರು. ಇವತ್ತು ಕನ್ನಡ ಚಿತ್ರರಂಗವನ್ನು ಯಾರು ಆಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಕನ್ನಡ ನಮ್ಮ ದಕ್ಷಿಣ ಕನ್ನಡದ ತುಳುವರು ಆಳ್ತಾ ಇದ್ದಾರೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಯಾರೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ರಿಷಬ್ ಶೆಟ್ಟರು, ರಕ್ಷಿತ್ ಶೆಟ್ಟರು ಇವರನ್ನೆಲ್ಲ ಸೇರಿಸಿಕೊಂಡು ಹೇಳ್ತಾ ಇದ್ದೇನೆ. ಪ್ರಾಯಶಃ ಇವತ್ತು ಈ ಕಲಾವಿದರ ಯಾವ ರೀತಿಯಲ್ಲಿ ಮೂಡ್ತಾರೆ ಅಂತ ಹೇಳೋದಕ್ಕೆ ನಿನ್ನೆ ದಸ್ಕತ್ ಅಂತ ಎನ್ನುವಂತ ಒಂದು ಚಲನಚಿತ್ರ ರಿಲೀಸ್ ಆಗಿರ್ತಕ್ಕಂಥದ್ದು. ಪ್ರಾಯಶಃ ನಮ್ಮದೇ ತಾಲೂಕು belthangadi ತಾಲೂಕಿನ ಯುವಕರು ಒಂದು ಚಲನಚಿತ್ರವನ್ನು ಯಾವ ರೀತಿ ಮಾಡಬಹುದು ಅನ್ನುವಂಥದ್ದಕ್ಕೆ ದಸ್ಕತ್ ಅನ್ನುವಂತ ಒಂದು ಸಿನಿಮಾ ಒಂದು ಸಾಕ್ಷಿ. ನಿಮ್ಮಂತರ ಈ ವೇದಿಕೆಯಲ್ಲಿ ವಿನಂತಿ ಮಾಡ್ತೇನೆ, ಯಾಕಂದ್ರೆ ಸುಮಾರು ಹತ್ತು ಸಾವಿರ ಜನ ಇದ್ದೀರಿ ನೀವು. ಇಂಥ ಕಲಾವಿದರು ಬೆಳಿಬೇಕಾದ್ರೆ ನಾವು ಥಿಯೇಟರ್ಗೆ ಹೋಗಿ ಫಿಲ್ಮ್ ನೋಡ್ಬೇಕು ಅಂತ ವಿಷಯ ನಿಮ್ಮ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಸಂಯುಕ್ತ ಅವರೇ, ಥಿಯೇಟರ್ಗೆ ಹೋಗಿ ಪಿಕ್ಚರ್ ನೋಡ್ಬೇಕು. yakshagana ದ ಚೌಕಿಯ ಬಂದು yakshagana ನೋಡಿದ್ರೆ ಮಾತ್ರ ಕಲೆಗೆ ನಾವು ಪ್ರೋತ್ಸಾಹ ಕೊಟ್ಟಾಗ ಆಗ್ತದೆ ಎನ್ನುವಂಥದ್ದನ್ನು ನಾವು ನೆನಪಿನಲ್ಲಿಟ್ಟುಕೊಂಡು ಕಲಾವಿದರನ್ನು ಬೆಳೆಸುವ, ಕಲೆಯನ್ನು ಬೆಳೆಸುವ, ಕಲೆಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಶಶಿಧರ್ ಶೆಟ್ಟಿ ಅವರಿಗೂ ನಾವೆಲ್ಲರೂ ಆಶೀರ್ವಾದ ಮಾಡುವ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕಟ್ಟೆಗೆ ನಾವೆಲ್ಲರೂ ಒಂದಾಗಬೇಕು. ಯಾಕೆಂತ ಹೇಳಿದ್ರೆ ಈ ದೇಶಕ್ಕೋಸ್ಕರ ಒಂದಾಗಬೇಕು, ಈ ಸಮಾಜಕ್ಕೋಸ್ಕರ ಒಂದಾಗಬೇಕು. ಈ ಸಮಾಜವನ್ನು ಒಂದು ಮಾಡುವುದು ಯಾವುದು ಅಂತ ಹೇಳಿದ್ರೆ ಈ ರೀತಿಯ ಕಲೆಗಳು ಮಾತ್ರ. ನಮ್ಮಲ್ಲಿರ್ತಕ್ಕಂಥ ಯಾವುದೇ ಜಾತಿ ಇರ್ಬೋದು, ಯಾವುದೇ ನಮ್ಮ ಬಡವ ಬಂದಿದೆ ಎನ್ನುವಂತಹ ಭಾವನೆಗಳಿರ್ಬೋದು, ಆದ್ರೆ ಇವತ್ತು ಚೌಕಿಯ ಮುಂದೆ ಕೂತಿರುವ ಜಾತಿ ಯಾವುದು ಅಂತ ಕೇಳಿದ್ರೆ ಕಲಾ ಪ್ರೇಮಿಗಳ ಜಾತಿ. ಕಲೆಯ ಧರ್ಮದಲ್ಲಿ ನಾವೆಲ್ಲರೂ ಇವತ್ತು ಕೂತಿದ್ದೇವೆ. ನಮ್ಮನ್ನು ಒಂದು ಮಾಡುವುದು ಕಲೆ ಎನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನೆನಪು ಮಾಡ್ತಾ ತಾಯಿ ಭಾರತಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.